ಶಾಸಕರಾದ ಬಳಿಕ ಆಳಂದದಲ್ಲಿ ಒಂದು ರೀತಿ ಅಕ್ರಮದ ಒಂದು ಕೇಂದ್ರ ಬಿಂದು ಆಗ್ಬಿಟ್ಟದ. ಕೆಲವು ಹದಿನೈದು ದಿವಸದ ಹಿಂದೆ ನಾವು ಆಳಂದದಲ್ಲಿ ಒಂದು ಅಕ್ರಮವಾಗಿ ಅಕ್ಕಿ ಒಂದು ಸಂಗ್ರಹ ಮಾಡಿ ಇಟ್ಟಿದ್ದಂಥ ಮಾಹಿತಿ ನಮಗೆ ಬಂತು. ಬಂದಾಗ ನಾನು ಅಲ್ಲಿ ಹೋಗ್ಬೇಕಾದ್ರೆ ಮೊದಲು ಎಸ್ ಪಿ ಸಾಹೇಬ್ರಿಗೆ ಮಾತಾಡಿ, ಆಮೇಲೆ ಡಿ ಸಿ ಅವ್ರಿಗೆ ಕರೆ ಮಾಡ್ದೆ. ಅವರು ಬ್ಯುಸಿ ಇದ್ದರು ಮೀಟಿಂಗಲ್ಲಿ. ಫುಡ್ ಡಿ ಡಿ ಅವ್ರಿಗೆ ಮಾತಾಡಿ ಆ ಸ್ಪಾಟಿಗೆ ಹೋಗಿ ಅಲ್ಲಿ ಪಿ ಎಸ್ ಐ ಅವ್ರು ಬಂದರು. ಆ ಸ್ಪಾಟಲ್ಲಿ ಹೋದಾಗ ಲೈವ್ ವಿಡಿಯೋ, ನಮ್ಮ ಫೇಸ್ಬುಕ್ ಲೈವ್ ವಿಡಿಯೋ ಪ್ರಾರಂಭ ಅಂದ್ರೆ ನಾನು ಕಾರ್ದಿಂದ ಇಳಿಯೋದು ಹಿಡ್ಕೊಂಡು ಕೊನೆವರೆಗೂ ಅದು ಆಲ್ಮೋಸ್ಟ್ ಕವರ್ ಮಾಡ್ತಾ ಇದ್ದೀವಿ ಲೈವ್. ಯಾಕಂದ್ರೆ ಸುಮಾರು ಸರ್ತಿಯಲ್ಲಿ ಅಕ್ಕಿ ಗಾಡಿಗಳು ಹಿಡಿದು ನಮ್ಮ ಕಾರ್ಯಕರ್ತರು ಪೊಲೀಸರಿಗೆ ಮತ್ತು ಫುಡ್ ಇಲಾಖೆದವ್ರಿಗೆ ಒಪ್ಪಿಸಿದಾಗ ಅವ್ರು ಏನ್ ಮಾಡ್ತಿದ್ರು, ಬಿ ಆರ್ ಪಾಟೀಲ್ ಅವರ ಏನ್ ಬೆಂಬಲಿಗರದಿಂದ ಇದು ಅಕ್ರಮ ಚಟುವಟಿಕೆ ನಡೀಲತ್ತದ, ಸುಳ್ಳು ದಾಖಲಾತಿಗಳನ್ನು ತಂದು ಇದು ನಮ್ಗೆ ರಿಲೀಸ್ ಆರ್ಡರ್ ಅದ ಅಂತಂದು ಹೇಳಿ ಆ ಅಕ್ಕಿಗಳನ್ನು ಬಿಡಿಸ್ಕೊಂಡು ಹೋಗುವಂತ ಕೆಲಸ ಆಗಿತ್ತು ಮೂರ್ನಾಲ್ಕು ಸರ್ತಿ. ಅದಕ್ಕೆ ಈ ಸರ್ತಿ ನಾವು ಲೈವ್ ಹಿಡಿಬೇಕು ಅಂತಂದು ಎಸ್ ಪಿ ಅವ್ರಿಗೆ ಕೇಳ್ಕೊಂಡಾಗ ಅವರು ತಮ್ಮ ಒಬ್ಬ ಪಿ ಎಸ್ ಐಗೆ ಫುಲ್ ಪ್ರಕರಣ ಮುಗಿಯೋವರೆಗೂ ನಮ್ಮ ಜೊತೆಯಲ್ಲೇ ಕೊಟ್ಟರು. ಕೊಟ್ಟು ಡಿ ಡಿ ಅವ್ರನ್ನು ಕೂಡ ಶಿರಸ್ತಿದಾರರಿಗೆ ಕಳಿಸ್ಕೊಟ್ರು. ಆ ಲೈವ್ದಾಗ ಆ ಲಾರಿ ಇದು ಟಮ್ ಟಮ್ ಒಂದು ಅಲ್ಲಿ ನಿಂತಿತ್ತು. ಆ ಟಮ್ ಟಮ್ದಾಗ ಅಕ್ಕಿ ಚೀಲಗಳಿದ್ವು. ಅವರು ಅನ್ಲೋಡ್ ಮಾಡ್ಲಿತ್ತಿದ್ರು ಆ ಗೋಡೌನ್. ಅವ್ರ ಲಾರಿ ಆ ಟಮ್ ಟಮ್ ಡ್ರೈವರ್ಗೆ ನಾವು ಕೇಳಿದ್ವಿ, ಏನದಪ್ಪ ಇದ್ರಾಗ ಅಂತಂದ್ರೆ ರಾಷನ್ ಅಕ್ಕಿ ಅದಾರಿ ಅಂತಂದು. ಎಲ್ಲಿ ತಂದಿರಿ ಅಂತಂದು ಕೇಳಿದಾಗ ಎಲ್ಲ ಹಳ್ಳಿದಿಂದ ತಗೊಂಡು ಬಂದೀವಿ ಅಂತ.